ಸ್ನೇಹಿತರೆ, ರಾಜಕಾರಣದಲ್ಲಿ ಭ್ರಷ್ಟಾಚಾರ ಕೇಳಿರ್ಬೋದು, ಇದ್ಯಾವುದ್ರಿ ಇದು ಹೊಸದು ವಾಮಾಚಾರ ಅಂತ ಹೇಳಿ ನಾನೇ ಶಾಕ್ ಆಗಿಬಿಟ್ಟೆ ಒಂದು ಸೆಕೆಂಡು. ಯಾರಪ್ಪ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಅಂತ ಹೇಳಿದ್ರೆ ರಾಜರಾಜೇಶ್ವರಿ ನಗರದ ಮುನಿರತ್ನ ಅವರು. ಇವ್ರೇನು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಅಂದರೆ, ಇವತ್ತು ಕುಮಾರಸ್ವಾಮಿ ಅವರ ಆರೋಗ್ಯದಲ್ಲಿ ಸಿಕ್ಕಾಪಟ್ಟೆ ಏರುಪೇರು ಆಗ್ತಾ ಇರೋದಕ್ಕೆ ಕಾರಣ ವಾಮಾಚಾರ. ಹನಿ ಟ್ರ್ಯಾಪ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ, ಹನಿ ಟ್ರ್ಯಾಪ್ಗೆ ಸಿಕ್ಬಿದ್ದಿಲ್ಲ ಅಂತಂದರೆ ಅವರು ವಾಮಾಚಾರ ಮಾಡಿಬಿಡ್ತಾರೆ, ಹಂದಿ ಕಡಿದು ಬಿಡ್ತಾರೆ, ಕೋಣ ಕಡಿದು ಬಿಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಜೊತೆಗೆ ವಶೀಕರಣ ಮಾಡಿಟ್ಕೊಂಡಿದ್ದಾರಂತೆ CM Siddaramaiah ಅವರು, ಬೆಂಗಳೂರು ಬಿಟ್ಟು ಆಚೆಗೆ ಹೋಗದೆ ಇರೋಂಗೆ, ಅವ್ರು ಯಾವುದೇ ಅಭಿವೃದ್ಧಿ ಕೆಲಸಗಳನ್ನು ಮಾಡದೇ ಇರೋಂಗೆ, ಆಡಳಿತ ಚೆನ್ನಾಗಿ ಮಾಡದೇ ಇರೋಂಗೆ ಅವರನ್ನು ವಶೀಕರಣ ಮಾಡಿಟ್ಕೊಂಡಿದ್ದಾರಂತೆ. ಅದು ಕೇರಳಕ್ಕೆ ಹೋಗಿ ಯಾರು ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ ಅದು DK Shivakumar ಅವರಂತೆ. ಸರಿ, ಇವರ ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ, ಅಲ್ಲಿ ಕುಸುಮಾ ಅವರು ಸೋತ ಅಭ್ಯರ್ಥಿ, ರಾಜರಾಜೇಶ್ವರಿ ನಗರದಲ್ಲಿ ಸೋತ ಅಭ್ಯರ್ಥಿ, ಇವರು ಗೆದ್ದ ಅಭ್ಯರ್ಥಿ, 8,000 ಮತಗಳಿಂದ ಜಯಗಳಿಸಿರುವಂತಹ ಮುನಿರತ್ನ ಅವರು ಈ ಎಲ್ಲ ಆರೋಪಗಳನ್ನು ಮಾಡ್ತಾ ಇರೋದು. ಸಾಲದಿದ್ದಕ್ಕೆ ಒಂದು ಏನು ಲೋ ರೇಟೆಡ್ ಸ್ಟೇಟ್ಮೆಂಟ್ ಮಾಡ್ತಾರೆ ವಿಮೆನ್ ಬಗ್ಗೆ. ವಿಮೆನ್ ಬಗ್ಗೆ ಈ ಸ್ಟೇಟ್ಮೆಂಟು ಆ್ಯಕ್ಚುಲಿ ನನಗೆ ಸಿಕ್ಕಾಪಟ್ಟೆ ಕಿರಿಕಿರಿ ಅನ್ನಿಸ್ತು. ಇತ್ತೀಚೆಗೆ ಹೆಣ್ಮಕ್ಳು ಅದೆಲ್ಲೋ ಕರ್ಕೊಂಡು ಹೋಗ್ಬಿಟ್ಟು ಗಂಡನ್ನ ನದಿಗೆ ತಳ್ಳಿಬಿಡ್ತಾರಂತೆ, ಅಲ್ಲೆಲ್ಲೋ ಕರ್ಕೊಂಡು ಹೋಗ್ಬಿಟ್ಟು ಮರ್ಡರ್ ಮಾಡಿಬಿಡ್ತಾರಂತೆ, ಇನ್ನೊಬ್ಳು ಯಾರೋ ಸಂತು I love you ಅಂತ ಓಡೋಗ್ಬಿಡ್ತಾಳಂತೆ. ಅಧಿಕಾರದ ಹುಚ್ಚಿಡಿದ್ಬಿಟ್ಟಿದೆ ಅಂತೆ ಕುಸುಮ ಅವ್ರಿಗೆ. DK Ravi ಅವರಿದ್ದಿದ್ರೆ ಈ ರೀತಿಯಾದ ಕೆಲಸಗಳನ್ನು ಮಾಡ್ತಾ ಇರಲಿಲ್ಲ ಅವರು, ಅಧಿಕಾರದ ಹುಚ್ಚಿಡಿದು ಬಿಟ್ಟಿದೆ ಆಕೆಗೆ ಅಂತ ಹೇಳಿಬಿಟ್ಟು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಇವತ್ತು. ಇವ್ರನ್ನ ನಾನು ಕೇಳಕ್ಕೆ ಬಯಸೋದಿಷ್ಟೆ ಅಲ್ಲ, ಅವ್ರಿಗೆ ಅವರನ್ನೆಲ್ಲ ವಶೀಕರಣ ಮಾಡ್ಕೊಳಕ್ಕಾಯಿತು, ದೊಡ್ಡ ದೊಡ್ಡ ಲೀಡರ್ಸು, ಅದರಲ್ಲೂ ಏನು ಕುಮಾರಸ್ವಾಮಿ ಅವ್ರ ಫ್ಯಾಮ್ಲಿ 24 ಗಂಟೆ ಪೂಜೆ ಪುನಸ್ಕಾರ ಹೋಮಗಳು ದೇವಸ್ಥಾನಗಳು ಅಂತ ತಿರುಗುವಂಥ ಫ್ಯಾಮ್ಲಿಗೆ ವಶೀಕರಣ ಮಾಡಿಬಿಟ್ಟಿದ್ದಾರೆ ಅಂದರೆ ಆಫ್ಟರ್ ಆಲ್ ನಿಮಗೆ ಮಾಡೋಕ್ಕಾಗಲಿಲ್ವಾ ಮುನಿರತ್ನ ಅವರೇ? ನೀವು ಮಾತ್ರ ಹೇಗೆ ಇಷ್ಟೊಂದು ಸೇಫ್ ಆಗಿದ್ದೀರಾ, ಇಷ್ಟು ಆರಾಮಾಗಿ ಬಂದು ಅವರೆಲ್ಲ ವಶೀಕರಣ ಆಗಿಬಿಟ್ಟಿದ್ದಾರೆ, ಅವ್ರ ಮೇಲೆಲ್ಲ ಮಾಟ ನಡೆದ್ಬಿಟ್ಟಿದೆ, ವಾಮಾಚಾರ ನಡೆದ್ಬಿಟ್ಟಿದೆ, ನಿಮ್ಮ ಮೇಲೆ ಯಾಕೆ ನಡೀಲಿಲ್ಲ ಅನ್ನುವಂಥದ್ದು. ಹಾಗೆ ಒಂದು ಹೆಣ್ಮಗಳು MLA ಆಗಬೇಕು ಅಂತ ಕನಸ್ಕೊಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ಅವ್ರು ಕಾಂಪೀಟ್ ಮಾಡ್ತಾ ಇದ್ದಾರೆ. ಅವರು ಇವತ್ತು ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದಕ್ಕೆ, ಕಾಂಗ್ರೆಸ್ ಪಕ್ಷದಿಂದನೇ ಅವರು ಸ್ಪರ್ಧೆ ಮಾಡಿರೋದ್ರಿಂದ ವಿರೋಧ ಪಕ್ಷದ ಒಬ್ಬ ನಾಯಕಿಯಾಗಿ ಅವರು, ಅಲ್ಲ, ಆಡಳಿತ ಪಕ್ಷದ ನಾಯಕಿಯಾಗಿ ಒಬ್ಬ ವಿರೋಧ ಪಕ್ಷದ ನಾಯಕನಿಗೂ ಆಹ್ವಾನ ಇತ್ತು ಅಂತ ಹೇಳಿರೋದ್ರಲ್ಲಿ ಯಾವ ತಪ್ಪಿದೆ ಅನ್ನೋ ಅಂತ ಹೇಳಿ ನೀವು ಅವರನ್ನು ಅಷ್ಟರ ಮಟ್ಟಿಗೆ ಹುಚ್ಚಿ ಅಂತೆಲ್ಲ ಹೇಳಿ ಮಾತಾಡ್ತಾ ಇದ್ದೀರಿ ಅಂದರೆ ನಿಮ್ಮ ಲೆವೆಲ್ ಆಫ್ ಥಿಂಕಿಂಗ್ ಇದರಲ್ಲಿ ಅರ್ಥ ಆಗುತ್ತೆ.
ನಿಮಗೆ ಅಧಿಕಾರದ ಹುಚ್ಚು, ನಿಮ್ಮ ಪಕ್ಷ ಇವತ್ತು ಆಡಳಿತದಲ್ಲಿಲ್ಲ ಅಂತ ಹೇಳಿ ನಿಮಗೆ ಹುಚ್ಚಿಡ್ದಿರುವಂಥದ್ದು. ಈಗ ನೀವು ಅಲ್ಲಿ ಹೋಗಿ ಪ್ರತಿಭಟನೆ ಮಾಡುವಂಥದ್ದೇನೂ ಇರಲಿಲ್ಲ. ನಿಮಗೆ ಆಹ್ವಾನ ಇತ್ತಾ ಇಲ್ವಾ ಅದೆಲ್ಲ ಪ್ರಶ್ನೆ. ನೀವು ಜನಪರ ನಿಂತ್ಕೊಳ್ಬೇಕಾ, ಜನರಿಗೋಸ್ಕರ ಕೆಲಸ ಮಾಡಬೇಕಾ? RR ನಗರದ ಜನತೆಗೋಸ್ಕರ ನೀವು ಕೆಲಸ ಮಾಡಬೇಕು ಅಂತಾದರೆ ನೀವು ಹೋಗಿ ಕುಂದುಕೊರತೆಗಳನ್ನು ಹೇಳ್ಬೇಕಿತ್ತು. ನೀವು ಅಬ್ಸರ್ವ್ ಮಾಡ್ತಾನೇ ಇದ್ರಲ್ಲ ಅಲ್ಲಿ ಏನೆಲ್ಲ ಸಮಸ್ಯೆಗಳಿವೆ ಅಂತ. ಇವತ್ತುವರೆಗೂ ಏನೇನು ಮಾಡಿದ್ದೀರಿ RR ನಗರಕ್ಕೆ ಅನ್ನೋದನ್ನು ಪಟ್ಟಿ ಮಾಡಿ ತೋರಿಸಿ. ನೀವು ನಿಮ್ಮ ಕಾಂಗ್ರೆಸ್ ಪಕ್ಷದ ಒಬ್ಬ ನಾಯಕಿಯನ್ನು ಟೀಕೆ ಮಾಡುವ ಮೊದಲು ನೀವೇನು ಮಾಡಿದ್ದೀರಿ ಅನ್ನೋದು ಬೇಕಲ್ಲ. ಆಕೆ ಇನ್ನೂ ಗೆದ್ದೇ ಇಲ್ಲ, ಆಕೆನ ನೀವೇ ಗೆಲ್ಲಿಸ್ಬಿಡ್ತೀರೇನೋ ಈ ರೀತಿಯಾಗಿ ಆಕೆಯ ಬಗ್ಗೆ ಲೋ ರೇಟೆಡ್ ಕಮೆಂಟ್ಸ್ ಮಾಡಿ, ಲೋ ರೇಟೆಡ್ ಕಮೆಂಟ್ಸ್ ಮಾಡಿ ಜೊತೇಲಿ ಓಡಾಡ್ತಾ ಇದ್ದಾರೆ. ಏನ್ರಿ ಸ್ಟೇಟ್ಮೆಂಟ್ ಅದು? ಉಪಮುಖ್ಯಮಂತ್ರಿಗಳ ಏಜ್ ಏನು, ಕುಸುಮಾ ಅವರ ಏಜ್ ಏನು, ನಿಮ್ಮ ಏಜ್ ಏನು? ನಿಮಗೆ ಮಗಳಿಗೆ ಸಮಾನ ಆಗ್ತಾರವರು ಕಾಂಗ್ರೆಸ್ ಅಭ್ಯರ್ಥಿ ಕುಸುಮಾ ಅವರು. ಅವ್ರ ಬಗ್ಗೆ ಇಷ್ಟು ಚೀಪಾಗಿ ಮಾತಾಡ್ತೀರಲ್ಲ, ನಿಮಗೆ ನಾಚಿಕೆ ಆಗ್ತಾ ಇಲ್ವಾ ಮುನಿರತ್ನ? ಕುಮಾರಸ್ವಾಮಿಯವರ ಆರೋಗ್ಯ ಹಾಳಾಗಿರೋದಕ್ಕೆ ಅವ್ರ ಕುಟುಂಬದವರು, ಅವರ ಪಕ್ಷದ ಕಾರ್ಯಕರ್ತರು ನೋವಲ್ಲಿರ್ತಾರೆ. ನೀವು ಈ ರೀತಿಯಾದ ಚೀಪ್ ಕಮೆಂಟ್ಸು, ಯಾವುದೋ ಹಳ್ಳಿ ಗಮರ ಮಾಡ್ದಂಗೆ, ಅನ್ಎಜುಕೇಟೆಡ್ ಬ್ರೂಟ್ ಮಾಡ್ದಂಗೆ ನೀವು ವಾಮಾಚಾರ ಆಗ್ಬಿಟ್ಟಿದೆ, ಅದನ್ನು ಉಪಮುಖ್ಯಮಂತ್ರಿಗಳು ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಹೇಳುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಆಲೋಚನೆ ಮಾಡಿ. ಅಧಿಕಾರದ ಆಸೆ ಇರಬೇಕು, ಇಷ್ಟರ ಮಟ್ಟಿಗೆ ಹೊಟ್ಟೆ ಉರಿ ಇರಬಾರ್ದು, ಇಷ್ಟರ ಮಟ್ಟಿಗೆ ಚೀಪ್ ಕಮೆಂಟ್ಸನ್ನು ಮಾಡಬಾರ್ದು. ನೀವೊಬ್ಬರು ಶಾಸಕರು ಕಣ್ರಿ, ಎರಡೆರಡು ಸತಿ ಮೂರು ಮೂರು ಸತಿ ಗೆದ್ದು ಬಂದಿರೋವಂಥ ಶಾಸಕರು ನೀವು. ಎನ್ಕರೇಜ್ ಮಾಡಬೇಕು ಯೂತ್ಗೆ. ಕುಸುಮಾ ಅವರು ಯೂತ್ ಇದ್ದಾರೆ, ಅವರು ಅವರ ಗಂಡನನ್ನು ಕಳ್ಕೊಂಡಿರೋದು ಆಕೆಗೆ ದುಃಖ ಇರುತ್ತೆ, ಅದೊಂದು ದುರಂತ ಅಂತ್ಯ ಆಕೆಯ ಗಂಡಂದು. ಅವ್ರ ಬಗ್ಗೆ ಇಷ್ಟು ಚೀಪಾಗಿ ಮಾತಾಡ್ತೀರಲ್ಲ, ನಿಮ್ಮ ಮಗಳಾಗಿದ್ದರೆ ಆ ಪ್ಲೇಸಲ್ಲಿ ಇದ್ದಿದ್ರೆ ಹೀಗೆ ಮಾತಾಡ್ತಾ ಇದ್ರ ನೀವು? ಒಂದು ಹೆಣ್ಮಗಳ ಬಗ್ಗೆ ಪಾಸ್ ಮಾಡೋ ಕಮೆಂಟ ಅದು ನೀವು ಮಾಡ್ತಾ ಇರೋವಂಥದ್ದು? ಉಪಮುಖ್ಯಮಂತ್ರಿಗಳು ಬಂದಾಗ ಎಲ್ಲರೂ ಜೊತೆನಲ್ಲಿ ಹೋಗ್ತಾರೆ, ಎಲ್ಲರೂ ಜೊತೆಲಿ ಹೋಗ್ತಾರೆ. ಅವರು ನಮ್ಮ ಪಕ್ಷದ ಅಧ್ಯಕ್ಷರು ಕೂಡ ಹೌದು. ನೀವು ಹೇಳಿದ ನಿಜ, ಇದು ಏನು ಸರ್ಕಾರದ ಕಾರ್ಯಕ್ರಮ ಹೌದು. ಹಂಗಂತ ಹೇಳಿಬಿಟ್ಟು ಬೇರೆ ಯಾರು ಡಿಫೀಟೆಡ್ MLAಗಳು ಹೋಗಬಾರ್ದು ಅಂತ ಏನಾದರೂ ಇದೆಯಾ? MLA candidates ಹೋಗಬಾರ್ದು ಅಂತ ಎಲ್ಲಾದರೂ ರೂಲ್ಸ್ ಇದೆಯಾ? ಎಲ್ಲಿದ್ದೀರಾ? ಯಾವ ಕಾಲದಲ್ಲಿದ್ದೀರಾ? ಗಂಡ ಕಳ್ಕೊಂಡ್ರೆ ಆಕೆ ಮನೆಯಲ್ಲಿ ಬಿಳಿ ಸೀರೆ ಉಟ್ಕೊಂಡು ಮುಸ್ಕಾಕೊಂಡು ಗುಂಡೋಡ್ಕೊಂಡು ಕೂತ್ಕೊಬಿಡ್ಬೇಕಾ? DK Ravi ಅವರು ಇಲ್ಲ ಅಂತ ಹೇಳಿ ಆಕೆಯ ಎಲ್ಲ ಕನಸುಗಳನ್ನು ನುಚ್ಚು ನೂರು ಮಾಡ್ಕೊಂಡ್ಬಿಡ್ಬೇಕಾ? ಏನು ಮಾತಾಡ್ತಾ ಇದ್ದೀರಿ ನೀವು?
ಒಬ್ಬ ಮಹಿಳೆ ತನ್ನ ಗಂಡನನ್ನು ಕಳ್ಕೊಂಡಿದ್ದಾಳೆ ಹೌದು, ಆದರೆ ಆಕೆಯ ಆಕಾಂಕ್ಷೆಗಳನ್ನು, ಆಕೆಯ ವಿದ್ಯೆಯನ್ನು ಎಲ್ಲವನ್ನು ಸ್ಯಾಕ್ರಿಫೈಸ್ ಮಾಡಿ ಮನೇಲಿ ಕುತ್ಕೋಬೇಕು ಅಂತೇನಿಲ್ಲ. ಆಕೆ ಜನಸೇವೆ ಮಾಡ್ತೇನೆ ಅಂತ ಹೇಳಿ ಆಕೆ ಬಂದು ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿರುವಂಥದ್ದು. ಕೇವಲ 8,000 ಮತಗಳಿಂದ ಆಕೆ ಸೋತಿರುವಂಥದ್ದು. ಈ ಸತಿ ಅಲ್ಲದೆ ಮುಂದೆ ಸತಿ MLA ಆಗ್ತಾರೆ, ಮಿನಿಸ್ಟ್ರು ಆಗ್ತಾರೆ, ನೀವೇ ಹೇಳಿದಿರಲ್ಲ. ಆದರೆ ನಿಮ್ಮನ್ನು ಕೊಂದು ಅಲ್ಲ, ನಿಮ್ಮನ್ನು ಸೋಲಿಸಿ ಮಿನಿಸ್ಟ್ರ್ ಆಗ್ತಾರೆ ಅವರು. ಸೋಲಿಸಿ ಮಿನಿಸ್ಟ್ರ್ ಆಗ್ತಾರೆ, ಇದನ್ನು ನೆನ್ಪಿಟ್ಕೊಳ್ಬೇಕು. ನೀವು ಯಾರನ್ನಾದರೂ ಟೀಕೆ ಮಾಡಬೇಕು ಅಂದರೆ ಸಂವಿಧಾನಬದ್ಧವಾಗಿರಬೇಕು. ಕಾನ್ಸ್ಟಿಟ್ಯೂಷನಲ್ ವರ್ಡ್ಸ್ ಅಂತ ಹೇಳ್ತಾರೆ. ನಿಮ್ಗೆ ಅದೇ ಇಲ್ಲ. ಆ ಒಂದು ಸಂವಿಧಾನಾತ್ಮಕ ಭಾಷೆ ಗೊತ್ತಿದ್ದರೆ ಸಭ್ಯವಾಗಿ ಮಾತಾಡ್ತೀರಿ. ಹೆಣ್ಣನ್ನು ದೇವತೆ, ಮಾತೃ, ಮಾತೃಭೂಮಿ, ಅದೇನದು ಸದಾವತ್ಸಲೆ ಮಾತೃಭೂಮಿ, ಇದೇನಾ ನಿಮ್ಮದು? ಇದೇನಾ ನಿಮ್ಮದು? ಕಾಕಿ ಟೋಪಿ ಹಾಕ್ಕೊಂಡು, ಅಲ್ಲ ಕಾಕಿ ಚಡ್ಡಿ ಕರಿ ಟೋಪಿ ಹಾಕ್ಕೊಂಡು MLA ಅವರು ನೀವು ಮಾತಾಡುವಂಥ ಮಾತಾ ಇದು? ಒಂದು ಹೆಣ್ಮಗಳನ್ನು ತಾಯಿ ರೂಪದಲ್ಲಿ ನೋಡ್ಬೇಕು ನೀವು. ಆಕೆಯನ್ನು ವಿಧವೆ ಅಂತ ಉಪಯೋಗ ಮಾಡಲಿಲ್ಲ ಬಿಟ್ಟರೆ ಅಷ್ಟು ಕೀಳಾಗಿ ಮಾತಾಡ್ತೀರಲ್ಲ ನೀವು, ಅದು ಮಾಧ್ಯಮಗಳ ಎದುರು. ನಾಚಿಕೆ ಆಗಲ್ವಾ ನಿಮಗೆ? ಅಷ್ಟು ಹತಾಶೆ ಆಗೋಗ್ಬಿಟ್ಟಿದ್ಯಾ ನಿಮಗೆ? ಆಕೆ ಸೋತಿರ್ಬೋದ್ರಿ, ಇನ್ನೊಂದು ಸತಿ ಗೆಲ್ತಾರೆ, ಇನ್ನೂ ಏಜ್ ಇದೆ, ಇನ್ನೂ ಹೋರಾಟ ಮಾಡ್ತಾರೆ ಅವರು. ಏನು ನೀವೇ ಪರ್ಮನೆಂಟ್ MLAನಾ ರಾಜರಾಜೇಶ್ವರಿ ನಗರಕ್ಕೆ? ಯಾರಾದರೂ ಬರ್ಕೊಟ್ಬಿಟ್ಟಿದಾರಾ ನಿಮಗೆ? ಇಲ್ಲ ಏನಾದರೂ ಆ ರೀತಿಯಾದ ಅಭಿವೃದ್ಧಿ ಮಾಡಿದ್ದೀರಾ? ನಿಮ್ದೇನಾದರೂ ಕೆಂಪೇಗೌಡರದ್ದು ಸ್ಟ್ಯಾಚ್ಯೂ ಇಟ್ಟಂಗೆ ನಿಮ್ದೇನಾದ್ರು ಮುನಿರತ್ನ ಸ್ಟ್ಯಾಚ್ಯೂ ಅಂತ ಇಟ್ಬಿಡ್ಬೇಕಾ RR ನಗರದಲ್ಲಿ? ನಾಚಿಕೆ ಆಗಲ್ವಾ ಒಂದು ಹೆಣ್ಮಗಳ ಬಗ್ಗೆ ಈ ರೀತಿಯಾಗಿ ಮಾತಾಡೋದಕ್ಕೆ? ಯಾವ ನೈತಿಕತೆ ಇಟ್ಕೊಂಡು ನೀವು ಈ ರೀತಿಯಾದ ಸ್ಟೇಟ್ಮೆಂಟ್ಸನ್ನು ಕೊಡ್ತಾ ಇದ್ದೀರಿ? ಏನೋ ಭ್ರಷ್ಟಾಚಾರನೇ ಮಾಡಿಲ್ಲ ಅನ್ನೋ ಥರ ವಾಮಾಚಾರದ ಬಗ್ಗೆ ಮಾತಾಡ್ತಾವ್ರು ಇವರು. ವಾಮಾಚಾರದ ಬಗ್ಗೆ ನಿಮಗೆ ಮಾತಾಡೋಕ್ಕೆ ಏನೂ ಮಾತುಗಳಿಲ್ಲ. ದಿನಕ್ಕೊಂದು ಕಾನೂನನ್ನು ತರ್ತಾ ಇದ್ದಾರೆ, ದಿನಕ್ಕೊಂದು ಗ್ಯಾರಂಟಿ. ಕರ್ನಾಟಕ ಸರ್ಕಾರ ಮಹಿಳೆಯರಿಗೆ ಕೊಟ್ಟಿರುವಂತಹ ಗ್ಯಾರಂಟಿ ಬೇಟಿ ಬಚಾವೋ ಬೇಟಿ ಪಡಾವೋಗಿಂತ ಊಪರೇ ನೆಕ್ಸ್ಟ್ ಲೆವೆಲಲ್ಲಿ ಗ್ಯಾರಂಟೀಸ್ ಕೊಡ್ತಾ ಇದ್ದಾರೆ. ಮುಟ್ಟಿನ ರಜೆ, ವೇತನ ಸಹಿತ ಮುಟ್ಟಿನ ರಜೆ, ಈ ರೀತಿಯಾದ ಕಾರ್ಯಕ್ರಮಗಳು ನಿಮ್ಮ ಕೇಂದ್ರ ಸರ್ಕಾರ ಕೂಡ ಕೊಟ್ಟಿಲ್ಲ. ನಾಚಿಕೆ ಆಗಬೇಕು. ನಿಮ್ಮ ಫೋಟೋ ಫ್ಲೆಕ್ಸಲ್ಲಿ ಹಾಕಲಿಲ್ಲ ಅಂತ ಇಷ್ಟು ಉರ್ಕೊಂಡಿದ್ದೀರಲ್ಲ, ಹಾಕಿಸ್ಕೊಳ್ಳಿ. ಏನಾದರೂ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದರೆ ರಾಜರಾಜೇಶ್ವರಿ ನಗರದ ಗಲ್ಲಿ ಗಲ್ಲಿಯಲ್ಲಿ ದೊಡ್ಡ ದೊಡ್ಡ ಬ್ಯಾನರ್ಸ್ ಹಾಕ್ಕೊಳ್ರಿ. ಯಾರು ಬೇಡ ಅಂದಿದ್ರು ನಿಮ್ಮನ್ನು? ಯಾರು ತಡೆದಿದ್ರು? ನೀವು ಅಲ್ಲಿನ ಶಾಸಕರು. ಗಲ್ಲಿ ಗಲ್ಲಿಲ್ಲ ಹಾಕಿ. ಮುನಿರತ್ನ ಈ ರಸ್ತೆಗೆ ಡಾಂಬರ್ ಮಾಡಿಸಿದೆ, ಮುನಿರತ್ನ ಈ ರಸ್ತೆಯ ಗುಂಡಿಗಳನ್ನು ಮುಚ್ಚಿದೆ, ಮುನಿರತ್ನ ಶಾಲಾ ಕಾಲೇಜುಗಳನ್ನು ನಾನು ಉನ್ನತೀಕರಣಗೊಳಿಸಿದೆ, ಇನ್ನು ಏನೇನು ಸಾಧ್ಯನೋ ಎಲ್ಲ ಹಾಕ್ಕೊಳ್ರಿ. ಯಾರು ತಡೆದಿದ್ದಾರೆ ನಿಮ್ಮನ್ನ?
Who is stopping you, Mister Munirathna? Please don't insult women for any reason, in any reason, any season, okay? Anyways friends, ಬಹಳ ಬೇಸರ ಅನಿಸುತ್ತೆ. ಈ ಕಾಲದಲ್ಲೂ ವಾಮಾಚಾರ, ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ರು ಅಂದರೆ ವಾಮಾಚಾರದ ಬಗ್ಗೆ ಮಾತಾಡ್ತಾರೆ. ಯಾವ ಕಾಲದಲ್ಲಿದ್ದಾರೆ ಈ MLAಗಳು ಅಂತ ನನಗಂತೂ ಒಂದು ಅರ್ಥ ಆಗಲ್ಲ. ನಿಮಗೇನಾದರೂ ಅರ್ಥ ಆಗಿದರೆ ಕಮೆಂಟ್ ಮಾಡಿ, ಇಷ್ಟ ಆಗಿದರೆ ಲೈಕ್ ಮಾಡಿ ಆ್ಯಂಡ್ ಇನ್ನೊಂದಷ್ಟು ಜನಕ್ಕೆ ಶೇರ್ ಮಾಡ್ಕೊಳ್ಳಿ. ವಿಮೆನ್ ಅಟ್ರಾಸಿಟಿ ನಿಲ್ಲಬೇಕು ಅಷ್ಟೇ. ಎನಿವೇಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. And don't forget to subscribe my YouTube channel Shailaja Amarnath. Thank you for watching this video. Thank you.